ನಮಸ್ಕಾರ ಕನ್ನಡ ಕುಲ ಬಾಂಧವರೇ, Bigg Boss season eleven ಭರ್ಜರಿಯಾಗಿ ಆರಂಭವಾಗಿ ಮೊದಲ ವಾರವನ್ನು ಯಶಸ್ವಿಯಾಗಿ ಪೂರೈಸುತ್ತಿದೆ. ಈ ಬಾರಿ ಹೊಸ ಅಧ್ಯಾಯ ಎಂದಿದ್ದ ಬಿಗ್ ಬಾಸ್ ಟೀಮ್ ವೀಕ್ಷಕರಿಗೆ ಸಾಕಷ್ಟು ಹೊಸತನವನ್ನೇ ನೀಡುತ್ತಿದೆ. ವೀಕೆಂಡ್ನಲ್ಲಂತೂ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಪ್ರಿಯರಿಗೆ ಸಖತ್ ಮನರಂಜನೆ ನೀಡುತ್ತಿದ್ದಾರೆ. ಅದರಲ್ಲೂ ಕಿಚ್ಚ ಸುದೀಪ್ ಕಾಸ್ಟ್ಯೂಮ್ಸ್ ಈ ಬಾರಿ ಸಖತ್ ಸ್ಪೆಷಲ್ ಹಾಗೂ ವಿಶೇಷವಾಗಿ ಎಲ್ಲರ ಗಮನ ಸೆಳೆದಿದೆ. ಇದೇ ಮೊದಲ ಬಾರಿಗೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ವೀಕೆಂಡ್ ಶೋನ ಬರಿಗಾಲಲ್ಲಿ ನಡೆಸಿಕೊಟ್ಟಿದ್ದಾರೆ. ವಾರದ ಕತೆ ಹಾಗೂ ಸೂಪರ್ ಸಂಡೇ ಎರಡೂ ಶೋನ ಕಿಚ್ಚ ಸುದೀಪ್ ಅವರು ಬರಿಗಾಲಲ್ಲಿ ನಡೆಸಿಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರು ಚಪ್ಪಲಿ ಧರಿಸದಿರುವುದಕ್ಕೆ ಒಂದು ವಿಶೇಷ ಕಾರಣವೂ ಇದೆ. ಈಗ ನವರಾತ್ರಿ ಬಂದಿರೋದ್ರಿಂದ ಸುದೀಪ್ ಅವರು ಟ್ರೆಡಿಷನಲ್ ಲುಕ್ನಲ್ಲಿ ಮಿರಮಿರ ಮಿಂಚುತ್ತಿದ್ದಾರೆ. ಶನಿವಾರ ಬೂದು ಬಣ್ಣ ಮತ್ತು ಭಾನುವಾರ ಕೇಸರಿ ಬಣ್ಣದ ಇಂಡೋ ವೆಸ್ಟರ್ನ್ ಶೈಲಿಯ ಕುರ್ತಾ ಹಾಕಿರುವ ಕಿಚ್ಚ ಸುದೀಪ್ ಸೂಪರ್ ಸಂಡೇಗೆ ಸ್ಪೆಷಲ್ ಟಚ್ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ಅವರು ಕಳೆದ ನಾಲ್ಕು ವರ್ಷಗಳಿಂದ ನವರಾತ್ರಿ ವ್ರತವನ್ನು ಆಚರಿಸುತ್ತಿದ್ದಾರೆ. ಈ ಸಮಯದಲ್ಲಿ ಸುದೀಪ್ ಅವರು ಒಂಬತ್ತು ದಿವಸ ಒಂದು ಹೊತ್ತಿನ ಊಟ, ಅಲ್ಪ ಮಾತು, ಚಾಪೆಯ ಮೇಲೆ ಮಲಗುತ್ತಾರೆ ಎನ್ನಲಾಗಿದೆ. ಬರಿಗಾಲಲ್ಲಿ ನಡೆಯುವ ಸುದೀಪ್ ಅವರು ಆಯಾ ದಿನದ ವಿಶೇಷತೆಯ ಕಲರ್ ಡ್ರೆಸ್ ಧರಿಸುತ್ತಾರೆ. ನವರಾತ್ರಿಯಲ್ಲಿ ಕಿಚ್ಚ ಸುದೀಪ್ ಅವರು ಒಂಬತ್ತು ದಿನವೂ ಒಂದು ಹೊತ್ತಿನ ಊಟ ಮಾತ್ರ ಸೇವಿಸುತ್ತಾರೆ. ಶೂಟಿಂಗ್ ಸಮಯದಲ್ಲೂ ಕಠಿಣ ವ್ರತ ಆಚರಿಸುವ ಸುದೀಪ್ ಅವರು ಈ ವರ್ಷವೂ ನವರಾತ್ರಿ ವ್ರತವನ್ನು ಮುಂದುವರೆಸಿದ್ದಾರೆ. ಸುದೀಪ್ ಅವರು ಯಾಕೆ ಚಪ್ಪಲಿ ಹಾಕದೆ ಸ್ಟೇಜ್ ಹತ್ತಿದ್ದಾರೆ ಎಂದು ಎಲ್ಲರಿಗೂ ಕುತೂಹಲ ಮೂಡಿತ್ತು. ಅದಕ್ಕೆ ಉತ್ತರ ಈಗ ಸಿಕ್ಕಿದೆ. ನಮಸ್ಕಾರ.
ಜಿಂಕೆ ಯಾರ್ಯಾರಿಗೆ ಏನೇನ್ ಪ್ರಾಣಿಗಳಿಗೆ ಹೋಲಿಸ್ತೀರಿ?
ಐಶ್ವರ್ಯ ಅವರು ಆನೆ,
ಓ
ಭವ್ಯ ಅವರು ಜಿಂಕೆ, ನಾನು ಜಿಂಕೆ ಅಲ್ಲ, ಅಣ್ಣ ತಂಗಿ ಜಿಂಕೆ.
ಹಾ.
ನನ್ನ ಹೆಂಡತಿ ಮನೇಲಿ ನೋಡ್ತಾಳೆ ಸರ್. ಜಗದೀಶ್ ಸರ್ ಊಸರವಳ್ಳಿ ಸರ್. ಒಂದ್ಸಲ ಹೇಳ್ತಾರೆ ಚಾನಲ್ನೇ ಪರ್ಚೇಸ್ ಮಾಡ್ತೀನಿ, ಇನ್ನೊಂದ್ಸಲ ಹೇಳ್ತಾರೆ ಸರ್ ನಾನು ವರ್ಲ್ಡ್ ಅನ್ನೇ ಪರ್ಚೇಸ್ ಮಾಡ್ತೀನಿ ಸರ್. ಅದೇನು ಶಾಪಲ್ಲಿ ಸಿಗೋ ಕಾಚ purchase.
Bigg Boss Super Sunday with Sudeepa ಇಂದು ರಾತ್ರಿ ಒಂಬತ್ತು ಗಂಟೆಗೆ.